ಆ ಅಮ್ಮನ ಏನೇ ಬೇಡ್ಕೊಂಡು ಹೋದ್ರೂ ಇಲ್ಲಿ ಕೆಲಸಗಳನ್ನು ಮಾಡಿಕೊಡ್ತಾಳೆ ಅಂತ ಹೇಳಿ ಜನಗಳ ನಂಬಿಕೆ, ಆತ್ಮವಿಶ್ವಾಸ ಇರೋ ದೆಸೆಯಿಂದ ಇಲ್ಲಿ ನೆಲೆಯಾಗಿ ನಿಂತಿದ್ದಾಳೆ.
ಆ ತಾಯಿದ ಒಂದು ಆಶೀರ್ವಾದ ಶಕ್ತಿ ಹೆಚ್ಚಿಗೆ ಆದಾಗ ಈ ಭಾಗದ ಜನಕ್ಕೊಂದು ಒಳ್ಳೆ ಆಶೀರ್ವಾದ ಮಾಡಲಿ.
ಜನಪ್ರಿಯ ಶಾಸಕರಾದ ಯಶವಂತಪುರ ಕ್ಷೇತ್ರದ ಸೋಮಶೇಖರ್ ಗೌಡರು ಸಹ ನಾವು ಆಹ್ವಾನ ಮಾಡಿದ್ದು, ಅವರು ಬಂದು ಈ ಕಾರ್ಯಕ್ರಮದ ಭೇಟಿಯಾಗಿ ದೇವರ ಒಂದು ಆಶೀರ್ವಾದ ಪಡ್ಕೊಂಡು ಹೋಗಿದ್ದಾರೆ.
ಹೆಚ್ಚೆಚ್ಚಿಗೆ ಜನಗಳು ಸೇರಿ ಭಗವಂತ ಸರ್ವರಿಗೂ ಒಳ್ಳೇದು ಮಾಡಿ ಕಾಪಾಡಲಿ ಅಂತ ಕೇಳ್ಕೊಳ್ತೀವಿ.
ಒಂದು ಇವತ್ತು ಏನು ವೀರಭದ್ರೇಶ್ವರ ಆರ್ಯ ಸ್ಕೂಲ್ ಹತ್ರ ಹರಿದ ಮಾರಮ್ಮ, ದೈತ್ಯ ಮಾರಮ್ಮ ಅಂತ ನಮ್ಮ ನಾಗೇಶ್ ಅವರವರು ಸತತ 3-4 ವರ್ಷದಿಂದ ಜನದ ಕಣ್ಣಿಗೆ ಕಾಣಂಗೆ ಮಾಡ್ತಾರೆ. ಅದಕ್ಕೆ ಮುಂಚೆಗೆ ಅವರು ಕಂಡ್ರೆ ಕಾಣ್ದಂಗೆ ಇದ್ದರು. ಆ ತಾಯಿದ ಒಂದು ಆಶೀರ್ವಾದ ಶಕ್ತಿ ಹೆಚ್ಚಿಗೆ ಆದಾಗ ಈ ಭಾಗದ ಜನಕ್ಕೊಂದು ಒಳ್ಳೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಅವರು ಸಹ ಇವತ್ತೊಂದು ದೇವ್ರನ್ನ ಒಂದು ಪೂಜಿಸಿ ಈ ಭಾಗಕ್ಕೆ ಏನೇ ಒಂದು ಕುಂದು ಕೊರತೆಗಳು ಏನೇ ಒಂದು ಇದ್ದಿದ್ರೂ ಆ ತಾಯಿ ಹೋಗ್ಲಾಡಿಸ್ತಾಳೆ ಅಂತೇಳಿ ಈ ಭಾಗದ ನಮ್ಮ ನಂಜುಂಡಪ್ಪ, ಬಸವರಾಜು, ನಮ್ಮ ಅನಂತರಾಮು, ನಮ್ಮ ಸುರೇಶಣ್ಣ, ನಮ್ಮ ಪ್ರಕಾಶು, ನಮ್ಮ ಕುಮಾರಿ ಎಲ್ಲ ಸುಮಾರು ಈ ಭಾಗದಲ್ಲೆಲ್ಲ ನಮಗೆ ಸುಮಾರು ಒಂದು 20 ವರ್ಷದಿಂದ ಎಲ್ಲ ಒಡನಾಟ ಇಟ್ಕೊಂಡರು. ಹೆಚ್ಚಿನಾಗಿ ಈ ಭಾಗಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಶಾಸಕರಾದಂಥ st. Somashekar ಗೌಡರ ಒಂದು ಅನುದಾನದಲ್ಲಿ ಇವತ್ತು ಈ ಭಾಗದಲ್ಲಿ ಹಿಂದೆ ನಾನೊಂದು 10 ವರ್ಷದ ಹಿಂದೆ ಕಂಡ, 15 ವರ್ಷ ಕಂಡಾಗ ಇಲ್ಲಿ ರಸ್ತೆ ಆಗ್ಬೋದು, ನೀರಾಗ್ಬೋದು, ಬೀದಿ ದೀಪ ಆಗ್ಬೋದು, ಆ ಥರ ಹಳ್ಳಿ ಏನಿತ್ತು ಆ ವಾತಾವರಣ ಇತ್ತು ಇಲ್ಲಿ. ಇವತ್ತು ಏನಾಗಿದೆ ಅಂದರೆ, ನಾವೊಂದು ವಿಜಯನಗರ, ಬಸವೇಶ್ವರ ನಗರ ಏನು ಆ ಥರ ಕರಿತೀವಿ, ಆ ಒಂದು ಏರಿಯಾ ನಮ್ಮ ಏರಿಯಾ ಮಾಡಿಕೊಟ್ಟಿದ್ದೆ ನಮ್ಮ ಸೋಮಶೇಖರ್ ಗೌಡರು. ಅವ್ರಿಗೂ ಸಹ ಹರಿದ ಮಾರಮ್ಮ ಒಳ್ಳೇದು ಮಾಡಲಿ ಅಂತ ಹೇಳಿ ಅವ್ರಿಗೆ ಎಲ್ಲರೂ ಒಂದು ಮುಖಾಂತರ ಶುಭ ಕೋರ್ತಾ ಇದ್ದೀನಿ.
ಈ ಒಂದು ದಿವಸ ಈ ಒಂದು ಅರಿವಿನಾರಮ್ಮ ಮತ್ತು ದೈತ್ಯಮ್ಮನ ನಮ್ಮ ನಾಗೇಶ್ ಅವರು ನಮ್ಮ ಗ್ರಾಮದಲ್ಲಿ ಕೆಲವು ವರ್ಷಗಳು ಅವ್ರು ಹೇಳ್ದ ನಮ್ಮ ಲೊಕೇಶನ್ ಹೇಳ್ದಂಗೆ ಒಳಗೆ ಅವರು ಪೂಜೆ ಮಾಡ್ಕೊಂಡು ಮೌನವಾಗಿದ್ದರು. ಇವತ್ತು ಎಲ್ಲ ನಮ್ಮ ಒಂದು ಸಾರ್ವಜನಿಕರ ಒಂದು ಉತ್ಸಾಹದಿಂದ ಇವತ್ತು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇವತ್ತು ಈ ಒಂದು ವಿಜೃಂಭಣೆಗೆ ನಮ್ಮ ಜನಪ್ರಿಯ ಶಾಸಕರಾದ ಯಶವಂತಪುರ ಕ್ಷೇತ್ರದ ಸೋಮಶೇಖರ್ ಗೌಡರು ಸಹ ನಾವು ಆಹ್ವಾನ ಮಾಡಿದ್ದು, ಅವರು ಬಂದು ಈ ಕಾರ್ಯಕ್ರಮದ ಭೇಟಿಯಾಗಿ ದೇವರ ಒಂದು ಆಶೀರ್ವಾದ ಪಡ್ಕೊಂಡು ಹೋಗಿದ್ದಾರೆ. ಪ್ರತಿಯೊಬ್ಬರು ಇವತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ಸಾರ್ವಜನಿಕರಲ್ಲಿ ಆ ತಾಯಿ ನಮ್ಮವ್ವ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೇದು ಕಾರ್ಯ ಮಾಡಲಿ, ಯಾವುದೇ ಒಂದು ಕೆಲಸ ಕಾರ್ಯಗಳು ಹೋದಾಗ ಈ ನಮ್ಮ ಭಾಗದಲ್ಲಿ ಬಂದಂಥ ದೃಷ್ಟಿ ದೋಷಗಳನ್ನು ಕಳೀಲಿ ಅಂತೇಳಿ ನಾವು ಎಲ್ಲರ ಪರವಾಗಿ ಬೇಡ್ಕೊಳ್ತಾ ಇದ್ದೀವಿ.
ಭಾಳ ಶುಭ ದಿನ ನಮಗೆ ಇವತ್ತು. ಈ ಅರಿವಿನ ಮಾರಮ್ಮ ಹಾಗೂ ದೈತ್ಯ ಮಾರಮ್ಮನ ಕರ್ಸಿರೋದ್ರಿಂದ ನಮಗೆಲ್ಲರಿಗೂ ಖುಷಿಯಾಗುತ್ತೆ. ನಮ್ಮ ಇಡೀ ಸಾರ್ವಜನಿಕರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ. ಇದೇ ರೀತಿ ಹೆಚ್ಚೆಚ್ಚಿಗೆ ಜನಗಳು ಸೇರಿ ಭಗವಂತ ಸರ್ವರಿಗೂ ಒಳ್ಳೇದು ಮಾಡಿ ಕಾಪಾಡಲಿ ಅಂತ ಕೇಳ್ಕೊಳ್ತೀವಿ. ಇದು ಏನಂತ ಹೇಳಿದ್ರೆ, ಇವತ್ತು ಆ ತಾಯಿ 3ನೇ ವರ್ಷ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ st somashekar ಗೌಡ್ರ ಸಾರಥ್ಯದಲ್ಲಿ ಒಂದು ನೀರಾಗಿರ್ಬೋದು, ಟಾರಾಗಿರ್ಬೋದು. ಯಾಕೆ ಅಂತಂದರೆ ಬೆಸ್ಕಾಂನವರು ಸುಧಾ ಇವತ್ತು ಯಜ್ಞಹಳ್ಳಿ ಪೀಣ್ಯಾಗ ಹೇಳ್ತಾಯಿದ್ರು. ಈಗ ಏನಾಗಿದೆ, ಬ್ಯಾಡಳ್ಳಿ ಸ್ಟೇಷನ್ಗಾಗಿದೆ. ಮತ್ತು ಪೊಲೀಸ್ ಸ್ಟೇಷನ್ ಸರದ್ದು ಅಷ್ಟೇ. ಅದು ಮೊದಲೆಲ್ಲ ನಾವು ರಾಜಗೋಪಾಲ್ ನಗರಕ್ಕೆ ಹೋಗ್ಬೇಕಾಗಿತ್ತು ಈ ಕಡೆಯವರೆಲ್ಲ. ಇವತ್ತು ನಮ್ಮ ಸನ್ಮಾನ್ಯ ಶಾಸಕರ ಅನುದಾನದಲ್ಲಿ ಇದು ಪೊಲೀಸ್ ಸ್ಟೇಷನ್ ಸುಧಾ ಇಲ್ಲಾಗಿದೆ. ಅದರಿಂದ ನಾವು ಆ ಭಗವಂತನಿಗೂ ಪ್ರಾರ್ಥಿಸ್ತೀವಿ. ಆಮೇಲೆ ಹೆಚ್ಚಿಗೆ ನಾವು ಅಭಿಮಾನಿಗಳಾಗಿ ನಮ್ಮ st somashekar ಗೌಡ್ರಿಗೆ ನಮ್ಮ ತುಂಬ ಹೃದಯದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ಹೆಸರು ನಾಗೇಶ್ ಅಂತ. ಈ ನಾಗರಹೊಳೆ ಸರ್ಕಾರ SRS public school ಹತ್ರ ವಾಸ ಮಾಡ್ಕೊಂಡಿರ್ತೇವೆ. ಇಲ್ಲಿ ನಮ್ಮ ತಾಯಿಯ ಅರಿವಿನ ಮಾರಮ್ಮ ಹಾಗೂ ದೈತಮ್ಮ ದೇವಿ ಅಂತ ನಾವು ಮನೆಯಲ್ಲೇ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಆದ್ದರಿಂದ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಅಮ್ಮನ ಪಾತ್ರಕ್ಕೆ ಕೃಪರಾಗಿ ನಿಂತಿರ್ತಾರೆ. ಆ ಅಮ್ಮನ ಏನೇ ಬೇಡ್ಕೊಂಡು ಹೋದ್ರೂ ಇಲ್ಲಿ ಆ ಅಮ್ಮನ ಪಕ್ಕ ಕೆಲಸಗಳನ್ನು ಮಾಡಿಕೊಡ್ತಾಳೆ ಅಂತ ಹೇಳಿ ಜನಗಳ ನಂಬಿಕೆ ಆತ್ಮವಿಶ್ವಾಸ ಇರೋ ದೆಸೆಯಿಂದ ಇಲ್ಲಿ ನೆಲೆಯಾಗಿ ನಿಂತಿದ್ದಾಳೆ ನಮ್ಮ ತಾಯಿ ಅರಿವಿನ ಮಾರಮ್ಮ. ಹಾಗೂ ಇದು ಸತತ 3ನೇ ವರ್ಷದಿಂದ ಮಾಡ್ಕೊಳ್ತಾ ಬರ್ತಾಯಿದ್ದೀವಿ. ನಮ್ಮದು ತಾತ ಮುತ್ತಾತರ ಕಾಲದಿಂದ ನಾವು ಅರ್ಚಕರಾಗಿ ಇದ್ದೀವಿ. ಈಗಲೂ ಅರ್ಚಕರಾಗಿ ಇದ್ದು ನಾವು ಅಮ್ಮನ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಅಮ್ಮನಿಗೆ ಅದೇ ಥರ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾ ಇರೋ ದೆಸೆಯಿಂದ ಆ ಅಮ್ಮನ ಹೆಚ್ಚಿನ ಶಕ್ತಿ ಇನ್ನೂ ಜಯಗಳಿಸಲಿ ಅಂತ ಹೇಳಿ ನಾ ಈ ಅರಿವಿನ ಮಾರಮ್ಮ ದೈತಮ್ಮ ದೇವಿಗೂ ನಾನು ನಮನ ಸಲ್ಲಿಸುತ್ತೇನೆ.
ನಡೆದಂಥ ಪವಾಡಗಳೇನಾದ್ರು ಒಂದು ಎರಡು ಉದಾಹರಣೆ ಹೇಳಿ.
ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಏನೇ ಕಷ್ಟ ಕೇಳ್ಕೊಬಂದರೂ ಆ ತಾಯಿನ ಬೇಡ್ಕೊಂಡೋಗಿ ಒಂದು ಹರಕೆಯನ್ನು ಹತ್ಕದ್ದು ಕಟ್ಟಿಕೊಂಡೋದ್ರೆ ಖಂಡಿತ ಮಕ್ಕಳ ಫಲನೇ ಆಗಲಿ, ದೃಷ್ಟಿದೋಷಗಳೇ ಆಗಲಿ, ಇನ್ನು ಬೇರೆ ಏನೇ ದೋಷಗಳಿದ್ದರೂ ಎಲ್ಲ ಪರಿಹಾರ ಆಗುತ್ತೆ ಅನ್ನೋದು ತಾಯಿ ಆತ್ಮ ನಂಬಿಕೆ ಅನ್ನತಕ್ಕಂಥದ್ದು ತಾಯಿಯಲ್ಲಿ ಬಂದಿದೆ. ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಪೂರ್ವ ಅರ್ಚಕರು ಅಮೃತೂರು ಹೋಬಳಿ ಬೆನವರಕೊಪ್ಪಲು ಗ್ರಾಮದಲ್ಲಿ ನೆಲೆಯಾಗಿ ಮೂಲಸ್ಥಾನ ಅಲ್ಲಿರುತ್ತೆ ಅರಿವಿನ ಮಾರಮ್ಮನ ಸನ್ನಿಧಿ. ನಿನ್ನ ತಾಯಿ ದೈತಮ್ಮ ದೇವಿದು ಒಳ್ಳೆನಹಳ್ಳಿ ಗ್ರಾಮ, ನಾಗಮಂಗಲ ತಾಲೂಕು, ದೇವಲಾಪುರ ಹೋಬಳಿಯಲ್ಲಿ ನೆಲೆಯಾಗಿ ನಿಲ್ತಿರುತ್ತಾಳೆ. ನಾವು ಕಷ್ಟ ಕಾಲದಲ್ಲಿ ಇದ್ದಾಗ ಆವತ್ತಿನ ಗಳಿಗೆಯಲ್ಲಿ ಆ ತಾಯಿಯನ್ನು ಬೇಡಿಕೊಂಡಾಗ ನಮಗೆ ಆ ಕಷ್ಟವನ್ನು ಒಡೆದುಕೊಂಡು ಇವತ್ತಿನ ಗಳಿಗೆಯಲ್ಲಿ ಇಷ್ಟು ಜನ ಭಕ್ತ ಸಾಗರಗಳನ್ನು ನೋಡಿ ನನಗೆ ಸಂತೋಷ ತೃಪ್ತಿ ಆಗ್ತದೆ. ಆ ತಾಯಿ ಇನ್ನೂ ಶಕ್ತಿ ನಮ್ಮನ್ನು ಕೊಡಲಿ ಅಂತ ಹೇಳಿ ನಮ್ಮ ಈ ಗ್ರಾಮದಲ್ಲಿ ಎಲ್ಲೆಲ್ಲಿ ನೆಲೆಯಾಗಿ ನಿಂತಿದ್ದಾರೋ ಆ ಜನಗಳಿಗೆ ಹೆಚ್ಚಿನ ಶಕ್ತಿ, ಆಯುಷು, ಆರೋಗ್ಯ, ಸಕಲ ಸಂಪತ್ತನ್ನು ಕೊಡಲಿ ಅಂತ ಹೇಳಿ ತಾಯಿನ ಇನ್ನೂ ಬೇಡಿಕೊಳ್ತೇನೆ ನಾನು.
ಇಲ್ಲಿ ಬಂದಿರೋಂಥ ಜನಗಳಿಗೆ ಏನು ಹೇಳೋಕೆ ಬಯಸ್ತೀರಾ ಸರ್? ಯಾಕಂದರೆ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ.
ಹೌದು,
ಮುಂದೆ ಈ ದೇವ್ರ ಬಗ್ಗೆ ಏನಾದರೂ ಹೇಳ್ಬೇಕಾದ್ರೆ?
ಆ ಮುಂದಿನ ತಾಯಿ ಏನು ಅನುಕರಿಸ್ತಾಳೋ ಆ ತಾಯಿ ಪಾತ್ರರಂತೆ ನಮ್ಮ ಗ್ರಾಮದಲ್ಲಿ ನಮ್ಮ ಮುಖಂಡರಾದಂಥ ಸುರೇಶಣ್ಣವರೇ ಆಗಲಿ, ಮತ್ತು ಅನಂತರಮಣ್ಣವರೇ ಆಗಲಿ, ಬಸವರಾಜರೇ ಆಗಲಿ, ಮತ್ತು ನಂಜುಂಡಪ್ಪನವರೇ ಆಗಲಿ, ಮತ್ತು ನಮ್ಮ ಶಾಂತಮ್ಮವರೇ ಆಗಲಿ, ಲಕ್ಷ್ಮಮ್ಮವರೇ ಆಗಲಿ, ಹೇಮಾವತಿಯವರೇ ಆಗಲಿ, ಅವರು ಎಲ್ಲರೂ ನಮಗೆ ಪ್ರತಿ ಬೆಂಬಲ ಕೊಟ್ಟು ನಮ್ಮ ಗ್ರಾಮದಲ್ಲಿ ನಿಂತ್ಕೊಂಡಿದ್ದಾರೆ. ಅದಕ್ಕೆ ನಾನು ಅವ್ರವ್ರಿಗೆ ಎಲ್ಲರಿಗೂ ನಾನು ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ.